ಇನ್ನು ಮೂಡಾ ಸೈಟ್ ವಾಪಸ್ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತೇಜೋವಧೆ ಆಗ್ತಾ ಇದೆ ಅಂತ ಸಿಎಂ ಪತ್ನಿಗೆ ಗೊತ್ತಾಗಿದೆ. ತೇಜೋವಧೆ ಆಗ್ತಾ ಇದೆ ಕುಟುಂಬದ್ದು, ಸ್ಪೆಷಲಿ ಮುಖ್ಯಮಂತ್ರಿಗಳದ್ದು ಅನ್ನುವಂಥದ್ದು ಸಿಎಂ ಪತ್ನಿಗೆ ಗೊತ್ತಾಗಿದೆ. ಹಾಗಾಗಿ ವಾಪಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದೊಂದು ಒಳ್ಳೆಯ ನಿರ್ಧಾರ ಅನಿಸುತ್ತೆ. ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡಬಾರ್ದು ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಗೃಹ ಸಚಿವರು ಎಲ್ಲದರಲ್ಲೂ ರಾಜಕೀಯ ಮಾಡಬಾರ್ದು, ಇದು ಒಳ್ಳೆಯ ನಿರ್ಧಾರ ಅನ್ಸುತ್ತೆ ಅಂತ ಗೃಹ ಸಚಿವರಾಗಿರುವಂತ ಪರಮೇಶ್ವರ್ ಅವರು ಪಾರ್ವತಿಯವರು ಬರೆದಂತ ಪತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಟಿಂಗ್ ಮಾಡಿದ್ರು.
ಹೌದು, ಅವರಿಗೆ ಇದೆಲ್ಲ ರಾಜಕೀಯಕ್ಕಾಗಿ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅನ್ನೋದು ಈಗ ಖಾತ್ರಿಯಾಗಿದೆ. ಸ್ವಾಭಾವಿಕವಾಗಿ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರಿಗೆ ನನ್ನಿಂದ ತೊಂದರೆ ಆಗ್ತಾ ಇದೆ, ರಾಜಕೀಯವಾಗಿ ಅವರಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಇದನ್ನು ನಾನು ವಾಪಸ್ ಕೊಡ್ತೇನೆ ಅನ್ನುವಂಥ ನಿರ್ಧಾರ ಮಾಡಿದ್ದಾರೆ. Which is good. ನನ್ನ ದೃಷ್ಟಿಯಲ್ಲಿ ಅದು ಒಳ್ಳೆಯ ನಿರ್ಧಾರ ಅಂತ ಅಂದ್ಕೊಳ್ತೀನಿ.
ಸರ್, ಕಾನೂನಲ್ಲಿ ಇಷ್ಟು ದಿನ ಅಂದ್ರೆ ಈಗೇನು ಆಗೋದಿಲ್ಲ ಅನ್ನುವಂತಹದ್ದು.
ಅಂದ್ರೆ ಸ್ಟಾರ್ಟಿಂಗ್ ಕೊಡಬೇಕಿತ್ತು, ಈಗ ಯಾಕೆ ಎಲ್ಲ ಎಂಕ್ವೈರಿ ಬಂದಾಗ ಕೊಡೋದು?
ಅಲ್ಲ, ಅದು ಎನ್ಕ್ವೈರಿ ಇರಲಿ, ಅವ್ರ ಆಪಾದನೆಗಳು ಬಂದಾಕ್ಷಣಕ್ಕೆ ಅದು ಸತ್ಯ ಅಂತ ಆಗ್ಬ ಆಗೋದಿಲ್ಲ ಅಲ್ವಾ? ಆದ್ದರಿಂದ ಅವರು ಈಗ ಇಷ್ಟೊಂದು ಅದನ್ನು ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳುವಾಗ ನಮಗೇನು ಅಗತ್ಯ ಇದೆ ಅನ್ನುವಂಥದ್ದು ನಿರ್ಧಾರ ಮಾಡಿದ್ದಾರೆ. ಅದು ಒಳ್ಳೆಯ ಬೆಳವಣಿಗೆ ಅಂತ ಅನಿಸುತ್ತೆ. ಕಾನೂನಿನ ದೃಷ್ಟಿಯಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ನನಗೆ.
ಎಲ್ಲೊಂದ್ ಕಡೆ ಇಡಿ ಎದುರಿಸ್ಬೇಕಾಗತ್ತೆ, ಇಡಿನೂ ಎಂಟ್ರಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರೂ ಆಯ್ತಾ
ಅಲ್ಲ, ಇರ್ಬೋದು. ಅದಕ್ಕೆ ಕಾನೂನು ದೃಷ್ಟಿನಲ್ಲಿ ಏನು ಮುಂದೆ ಈಗ ಸರೆಂಡರ್ ಮಾಡಿದ ಮೇಲೆ ಲಾ ಯಾವ ಥರ ಬರುತ್ತೆ, ಹೇಗಾಗ್ತದೆ ಅನ್ನೋದನ್ನು ನೋಡಬೇಕು.
ಅನ್ನೋದು ಕನ್ಫರ್ಮ್ ಆಗ್ತಿದೆ ಅನ್ನುವಂಥದ್ದು.
ನಾನು ತಪ್ಪು ಅಂತ ನಿಮ್ಮ ದೃಷ್ಟಿನಲ್ಲಿದೆ, ಅದನ್ನು ನೀವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ತಾ ಅಂದರೆ ರಾಜಕೀಯಕ್ಕೆ ಉಪಯೋಗ ಮಾಡ್ತಾ ಇದ್ದೀರಿ. ಹಾಗಾಗಿ ನನಗೆ ನಷ್ಟ ಆದರೂ ಚಿಂತೆ ಇಲ್ಲ, ನನಗೆ ನನಗೆ ಮರ್ಯಾದೆ ಮುಖ್ಯ ಅಂತ ಅನ್ನುವಂಥ ರೀತಿಯಲ್ಲಿ ಅವರು ತೀರ್ಮಾನ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ ನಾನು.
ಇನ್ನು ಮೂಡಾ ಸೈಟ್ ಅನ್ನು ವಾಪಸ್ ನೀಡಿದಂತ ಸಿಎಂ ಪತ್ನಿ ಸಿಎಂ ಪತ್ನಿ ನಿರ್ಧಾರದ ಬಗ್ಗೆ ವಿಜಯೇಂದ್ರ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ಎಕ್ಸ್ ಮೂಲಕ ಬಿವೈ ವಿಜಯೇಂದ್ರ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಯಾವಾಗ ಮೂಡಾ ಸೈಟ್ ವಾಪಸ್ ಮಾಡ್ತಾ ಇದ್ದೇವೆ ಅಂತ ಪತ್ರ ಬರೀತಾರೋ ಸಿಎಂ ಪತ್ನಿ ಪಾರ್ವತಿ ಅವರು, ಇದಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತ ವಿಜಯೇಂದ್ರ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಎಕ್ಸ್ ಮೂಲಕ. ರಾಜೀನಾಮೆಯೊಂದೇ ನಿಮಗೆ ಉಳಿದಿರುವಂತ ದಾರಿ, ಕೆಟ್ಟ ಮೇಲೆ ಬುದ್ಧಿ ಬಂತು ಎಂಬ ಗಾದೆ ಸಿಎಂಗೆ ಅನ್ವಯಿಸುತ್ತೆ. ಮುಖ್ಯಮಂತ್ರಿ ಮನೆಯವರು ಎಂದ್ರೆ ಬಿಟ್ಬಿಡ್ಬೇಕಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಕಾನೂನು ಹೋರಾಟಕ್ಕೆ ಮುನ್ನ ಶಸ್ತ್ರ ತ್ಯಜಿಸಿ ಶರಣಾಗತಿ. ಸಿದ್ದರಾಮಯ್ಯ ವಿರುದ್ಧ ಎಕ್ಸ್ನಲ್ಲಿ ಬಿವೈವಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಸಿಎಂ ಪತ್ನಿ ಪತ್ರದ ಬಗ್ಗೆ ವಿಜಯೇಂದ್ರ ಪೋಸ್ಟ್ ಅನ್ನು ಮಾಡಿದ್ದಾರೆ. ಆಕ್ಚುಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದೇ ಸಿದ್ದರಾಮಯ್ಯನವರು ಯಾವುದೋ ಸೈಟ್ ವಾಪಸ್ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಾಗಿದ್ದಂತೆ ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡಿದ್ರು. ಸೈಟ್ ವಾಪಸ್ ಕೊಟ್ರು ಅಂದ್ರೆ ತಪ್ಪು ತಪ್ಪನ್ನ ಮಾಡಿದ್ದಾರೆ ಅಂತ ಅರ್ಥ ಅಲ್ವಾ, ತಪ್ಪಿತಸ್ಥರು ಅಂತ ಅರ್ಥ ಅಲ್ವಾ ಅಂತ ಹೇಳಿದ್ರು. ಈಗ ಅದೇ ಸಿದ್ದರಾಮಯ್ಯನವರಿಗೆ ಅನ್ವಯಿಸುತ್ತಾ ಅನ್ನುವಂಥ ಪ್ರಶ್ನೆ ಇದೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೈಸೂರಿಂದ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇಬ್ಬರನ್ನು ಕೂಡ ಮಾತನಾಡ್ತಾ ಹೋಗ್ತೀನಿ. ಫಸ್ಟ್ ಆನಂದ್, ನೋಡ್ತಾ ಇದೀವಿ ಮುಖ್ಯಮಂತ್ರಿಗಳ ಪತ್ನಿ ಭಾವನಾತ್ಮಕವಾಗಿ ಪತ್ರವನ್ನ ಬರೆದಿದ್ದಾರೆ. ಇದು ತನಿಖೆ ಮೇಲೆ ಯಾವುದೇ ರೀತಿಯಾದಂತ ಪರಿಣಾಮ ಅಂತೂ ಬೀರೋದಿಲ್ಲ. ತನಿಖೆ ತನಿಖೆ ಪಾಡಿಗೆ ನಡೀತಾ ಹೋಗ್ತಾ ಇರುತ್ತೆ. ಆದ್ರೆ ರಾಜಕೀಯ ದೃಷ್ಟಿಯಲ್ಲಿ ನೋಡೋದಾದ್ರೆ ಯಾವ ರೀತಿಯಾಗಿ ಎಮೋಷನಲಿ ಸೆಳೆಯುವಂತ ಕೆಲಸ ಆಗ್ತಾ ಇದೆ, ಭಾವನಾತ್ಮಕವಾಗಿ ಜನರನ್ನ ಒಂದ್ ರೀತಿಯಾಗಿ ಆ ಸೆಳೆಯುವಂತ ಕೆಲಸವನ್ನ ಮುಖ್ಯಮಂತ್ರಿ ಕುಟುಂಬದಿಂದ ಮಾಡುವಂತ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳ್ಬೋದು ಅಂತ.
ಪೃಥ್ವಿ, ನಿಜಕ್ಕೂ ಕೂಡ ಸಿಎಂ ಪತ್ನಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರೇನಿದ್ದಾರೆ, ಅವರು ಬರೆದಿರುವಂತಹ ಪತ್ರ ಈಗ ಸಾಕಷ್ಟು ಸಂಚಲನವನ್ನ ಉಂಟು ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಈ ಹಿಂದೆ ಎರಡು ತಿಂಗಳ ಹಿಂದೆನೆ ಎಂ ಎಲ್ ಸಿ ವಿಶ್ವನಾಥ್ ಅವರು ಮೂಡಾದ ಮುಂದೆ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದು ಮಾತನ್ನ ಹೇಳಿದ್ರು. ಸಿಎಂ ಸಿದ್ದರಾಮಯ್ಯನವರೇ, ನೀವು ಪದೇ ಪದೇ ಹೇಳ್ತಿದ್ದೀರಾ ನಲವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತ. ಆದ್ರೆ ಈ ಕಪ್ಪು ಚುಕ್ಕೆ ಇಲ್ಲದೆ ಇರುವ ನಿಮ್ಮ ರಾಜಕೀಯ ಜೀವನಕ್ಕೆ ಈ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟು ತನಿಖೆಯನ್ನ ಮಾಡಿಸಿ ಆವಾಗ ನಿಮ್ಮನ್ನ ಒಪ್ತೇವೆ ಅನ್ನುವಂತ ಮಾತುಗಳನ್ನ ಆಡಿದ್ರು. ಇದಕ್ಕೆ ಪೂರಕ ಎಂಬಂತೆ ಸಂಸ ಮಾಜಿ ಸಂಸದ ಪ್ರತಾಪ್ ಸಿಂಹ ಕೂಡ ಹೇಳಿದ್ರು, ಸಿಎಂ ಸಿದ್ದರಾಮಯ್ಯನವರ ನಾನು ಭ್ರಷ್ಟ ಅಂತ ಕರೆಯೋದಿಲ್ಲ, ಅವರ ಸುತ್ತಮುತ್ತ ಇರುವವರಿಂದ ಅವ್ರಿಗೆ ಈ ಸ್ಥಿತಿ ತಲುಪಿದೆ. ಈ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಯಾರ್ಯಾರು ಈ ಮೂಡಾದಲ್ಲಿ ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಅವರೆಲ್ಲರ ವಿರುದ್ಧ ತನಿಖೆ ಕೈಗೊಳ್ಳಿ, ಆಗ ನಿಮ್ಮನ್ನ ನಾನು ಒಪ್ತೇನೆ ಅನ್ನುವಂತ ಮಾತುಗಳನ್ನ ಆಡಿದ್ರು. ಆದ್ರೆ ಏನು ಆಗ ಸಿದ್ದರಾಮಯ್ಯನವರು ಇದಕ್ಕೆ ಯಾವುದಕ್ಕೂ ಸೊಪ್ಪು ಹಾಕಿರ್ಲಿಲ್ಲ. ಆದ್ರೆ ತಡರಾತ್ರಿ ಸಿಎಂ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿ ಬರೆದಿರುವಂತಹ ಭಾವನಾತ್ಮಕ ಪತ್ರ ಏನಿದೆ ಇದು ನಿಜಕ್ಕೂ ಕೂಡ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಒಂದು ವೇಳೆ ಈ ಮಾತನ್ನ ಎರಡು ಮೂರು ತಿಂಗಳ ಹಿಂದೆನೆ ಸಿಎಂ ಪತ್ನಿಯವರು ಹೇಳಿದ್ರೆ ಅದು ಬೇರೆನೆ ಲೆಕ್ಕ ಇರ್ತಿತ್ತು. ಆದ್ರೆ ಈಗ ಏನೋ ಲೂಟಿ ಆದ್ಮೇಲೆ ಕೋಟೆ ಬಾಗಿಲು ಹಾಕಿಕೊಂಡಂತೆ ಅನ್ನುವ ರೀತಿಯಲ್ಲಿ ಈಗಾಗಲೇ ಲೋಕಾಯುಕ್ತದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಪಾರ್ವತಿ ಅವರು, ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ದೇವರಾಜ್ ಅವರು ಎಲ್ಲರ ಮೇಲೂ ಕೂಡ ಎಫ್ I R ಆಗಿದೆ. ಅಲ್ಲದೆ ಇಡಿಯಲ್ಲೂ ಕೂಡ ಇ ಸಿ I R ಆಗಿದೆ. ಈ ಎಲ್ಲದರ ಪರಿಣಾಮದ ನಂತರ ಅವರು ಸೈಟ್ ಅನ್ನು ವಾಪಸ್ ಕೊಡ್ತೀವಿ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದು ಎಲ್ಲೋ ಒಂದು ರೀತಿಯಲ್ಲಿ ಅವರ ಸಿಎಂ ಅವರ ಏನು ಸಿದ್ದರಾಮಯ್ಯನವರು ಇದ್ದಾರೆ, ಅವರನ್ನ ಎಲ್ ಅವರ ಮಾನ ಮರ್ಯಾದೆ ಘನತೆಗೆ ಚುಕ್ಕಿ ಬರ್ತಾ ಇದೆ ಅನ್ನುವಂಥದ್ದು ಈಗ ಗೊತ್ತಾಯ್ತಾ ಪಾರ್ವತಿ ಅವರಿಗೆ ಅನ್ನುವಂಥ ಪ್ರಶ್ನೆಗಳು ಸಹ ಕಾಡುತ್ತೆ. ಯಾಕೆಂದ್ರೆ ಹಿಂದೆನೆ ಈ ಮಾತನ್ನ ಹೇಳಿ ಸೈಟ್ಗಳನ್ನ ನಾನು ವಾಪಸ್ ಕೊಡ್ತೀನಿ ಅಂದಿದ್ರೆ ಅದು ಬೇರೆ ಲೆಕ್ಕ ಆಗಿರ್ತಿತ್ತು. ಆದ್ರೆ ಈಗ ಎಲ್ಲವೂ ಕೂಡ ತಡ ಆಗಿದೆ. ಇನ್ನೇನು ಎನ್ಕ್ವೈರಿ ನಡೀತಾ ಇದೆ. ಈಗಾಗಲೇ ಕೆಸರೆ ಏನು ಕೆಸರೆ ಗ್ರಾಮದಲ್ಲಿ ಸ್ಥಳ ಮಹಾಜರನ್ನ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇಡಿ ಭಯದಿಂದ ಅಥವಾ ತನಿಖೆಯ ಭಯದಿಂದ ಈ ರೀತಿಯಾಗಿ ಮಾಡಿದ್ರೆ ಅಥವಾ ಇದನ್ನು ಕೂಡ ರಾಜಕೀಯವಾಗಿ ಬಳಸಿಕೊಳ್ಳಲು, ಅಂದ್ರೆ ನಾವು ತಪ್ಪು ಮಾಡಿಲ್ಲ ಅನ್ನುವ ಸಂದೇಶವನ್ನ ಈಗ ಸಾರ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅನ್ನುವಂತ ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.